Satish Jarkiholi Delhi ರಾಜಕಾರಣದತ್ತ ಕಳಿಸಲು ತಂತ್ರ. ಸತೀಶ್ ಜಾರಕಿಹೊಳಿ ಲೋಕಸಭೆ ಸ್ಪರ್ಧೆಯಿಂದ ನಾಲ್ಕು ಲಾಭ. ಒಂದೇ ಕಲ್ಲಲ್ಲಿ ನಾಲ್ಕು ಹಕ್ಕಿ ಹೊಡೆಯಲು ನಾಯಕರ ಪ್ಲ್ಯಾನ್. ಸತೀಶ್ ಸ್ಪರ್ಧೆ ಮಾಡಿದ್ರೆ ಕೆಲ ನಾಯಕರಿಗೆ ರಾಜಕೀಯ ಲಾಭ. ಲಾಭ ಒಂದು, ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರೆ ಗೆಲುವು ಖಚಿತ. ಲಾಭ ಎರಡು, ಸತೀಶ್ ಸಚಿವ ಸ್ಥಾನ ತೆಗೆದು ಸವದಿಗೆ ಕೊಡೋದು. ಲಾಭ ಮೂರು, ಹೆಬ್ಬಾಳ್ಕರ್ಗೆ ಬೆಳಗಾವಿ ಜಿಲ್ಲೆ ಕಂಟ್ರೋಲ್. ಲಾಭ ನಾಲ್ಕು, ಮೂರನೇ ಪವರ್ ಸೆಂಟರ್ ಸತೀಶ್ ದೆಹಲಿಗೆ ಶಿಫ್ಟ್. ಸತೀಶ್ ದೆಹಲಿಗೆ ಶಿಫ್ಟ್ ಆದರೆ ಎಲ್ಲವೂ ಕಂಟ್ರೋಲ್. ಹೀಗಾಗಿ ಸತೀಶ್ಗೆ ಟಿಕೆಟ್ ನೀಡಿ ಅಂತಿರುವ ವಿರೋಧಿ ಗುಂಪು. ಈ ರೀತಿ ಲೆಕ್ಕಾಚಾರ ಇದೆ. ಸೊ ಈಗ ಸತೀಶ್ ಜಾರಕಿಹೊಳಿ ಅದಕ್ಕೆ ಒಪ್ಕೊಳ್ತಾರ?
ಹಿಂದೂಗಳ ತೆರಿಗೆ ಹಣವನ್ನ ಹಿಂದೂಗಳಿಗೆ ಕೊಡಬೇಕು ಅಂತ ಹೇಳಿ, ಹಿಂದೂಗಳ ಅಭಿವೃದ್ಧಿ ಕೊಡಬೇಕು, ಹಿಂದೂಗಳ ಅಭಿವೃದ್ಧಿ ಮಾಡಬೇಕು ಅಂತ ಆದ್ರೆ ತೆರಿಗೆಯ ಆ, ಆ, ಪಾಲನೆ ವಿಚಾರದಲ್ಲಿ ಒಬ್ಬರು ಶಾಸಕರು
ನೋಡಿ, ಯಾವ ಮಟ್ಟಕ್ಕೆ ಇವ್ರು ಇಳಿದ್ರು ಅಂತ ಇದ್ರ ಮೇಲೆ ತೋರಿಸ್ತದೆ. ಇದು ಮೂರ್ಖತನದ ಒಂದು ಪರಮಾವಧಿ. ನಮ್ಮ ದೇಶದ ಸಂವಿಧಾನ, ನಮ್ಮ ದೇಶದ ಏನ್ ಫ್ಯಾಬ್ರಿಕ್ ಇದೆ, ಆ ಪಾಪ ಬೆಳ್ತಂಗಡಿ ಎಂ ಎಲ್ ಎ ಗೊತ್ತಿಲ್ಲ ಅಂದ್ರೆ ಶಾಸಕನಾಗ್ಲಕ್ಕೂ ಕೂಡ ಅವರು ಅರ್ಹರಿಲ್ಲ. ಈ ತರ ಹಿಂದೂ ಟ್ಯಾಕ್ಸ್ ಇದು ಯಾವ ಯಾವ ಮಟ್ಟಕ್ಕಾರ ನೀವು ಒಯ್ಬೇಕು, ಏನ್ ಮಾತಾಡ್ಬೇಕಂತೀರ? ಇದು ಇಂತ ಇಂತ ಮೂರ್ಖತನದ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಾರ್ದೆ ಇರೋದೇ ಬೆಟರ್.
ಸರ್, ಈಶ್ವರಪ್ಪನವರು ದೇಶ ವಿಭಜನೆ ಮಾತಾಡೋ ಡಿ ಕೆ ಸುರೇಶ್ ಗುಂಡಿಟ್ಕೊಳ್ಬೇಕು, ಈ ತರ ಈ ತರ ಯಾರೇ ದೇಶ ವಿರೋಧಿ ಮಾತುಗಳನ್ನ ಆಡಿದ್ರೆ ಅಂತವ್ರು.
ಹಾ ನೋಡಿ, ಈಶ್ವರಪ್ಪ ಈಶ್ವರಪ್ಪನವರು ಅನೇಕ ಸಲ ಏನೇನೋ ಮಾತಾಡಿದಾರೆ. ಅವ್ರೆಲ್ಲಾನು ಫುಲ್ ನೀವು ಎಲ್ಲ ತೆಗೆದು ಬಿಟ್ರೆ ಬಾಳ ಬಾಳ ಅನಾಹುತಗಳಿಗೆ ಹೋಗ್ತವೆ ಅವು. ಒಂದು ಡಿ ಕೆ ಸುರೇಶ್ ಅವ್ರದ್ದು ಅವ್ರು ಮಾತನಾಡಿದ್ದು ಯಾವ ಅರ್ಥದಲ್ಲಿ ಮಾತನಾಡಿದ್ರು ಅದನ್ನ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳಿದ್ದಷ್ಟೇ, ದಕ್ಷಿಣ ರಾಜ್ಯಗಳು ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಹೈದರಾಬಾದ್, ನಾವು ನಾವು ಎಲ್ಲ ಶಿಸ್ತುಬದ್ಧವಾದಂತಹ ರಾಜ್ಯಗಳು, ಹಣಕಾಸಿನ ಶಿಸ್ತು ನಮ್ಮ ಹತ್ರ ಇದೆ, ಅಭಿವೃದ್ಧಿ ಹೊಂದುತ್ತಿರುವಂತ ಇದು, ನಾವು ಟ್ಯಾಕ್ಸ್ಗೆ ಇಷ್ಟೆಲ್ಲ ನಾವು ಶೇರ್ ಕೊಡ್ತೀವಿ, ಆದ್ರೆ ನಮಗೆ ಅನ್ಯಾಯ ಮಾಡಿ ನೀವು ಇದು ಉತ್ತರ ಭಾರತಕ್ಕೆ ಒಯ್ತಾ ಇದ್ದೀರಿ, ಕೊಡ್ತಾ ಇದ್ದೀರಿ. ಅವ್ರು ಕೊಡ್ಲಿಕ್ಕೆ ಬೇಡ ಅನ್ನೋದಲ್ಲ, ಆದ್ರೆ ನಮ್ಮ ಹಣ ಅವತ್ತು ನಮ್ಮನ್ನ ನಿರ್ಲಕ್ಷ್ಯ ಮಾಡಿ ಅಲ್ಲಿ ಒಯ್ದು ಕೊಡ್ತಾ ಇದ್ದೀರಿ ಅಂತ ಹೇಳಿ ತಮ್ಮ ಒಂದು ಏನು ಆ ಸಿಟ್ಟಿದೆ, ಆ ಸಿಟ್ಟನ್ನ ತೋರಿಸ್ಲಿಕ್ಕೆ ಆ ಮಾತನ್ನ ಆಡಿದ್ದಾರೆ, ಆ ಅರ್ಥದಲ್ಲಿ ಮಾತಾಡಿದಾರೆ. ಅದನ್ನ ಅದನ್ನ ಒಯ್ದು ನೀವು ನಿಜವಾಗಿ ಅವರು ದೇಶ ವಿಭಜನೆ ಮಾಡುವ ರೀತಿಯಲ್ಲಿ ಯಾವ ಯಾವ ಅರ್ಥದಲ್ಲಿ ಹೇಳಿದಾರೆ ನೀವು ಹೇಳಿ? ದಕ್ಷಿಣ ಭಾರತ ಭಾರತದ ರಾಜ್ಯಗಳು ಅನ್ಯಾಯ ಆಗ್ತಾ ಇದಾವೆ, ಅದಕ್ಕೆ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಈ ರೀತಿ ಅನ್ಯಾಯ ಆದ್ರೆ ನಾಳೆ ಹಿಂಗಾಗ್ತದೆ ಅಂತ ಹೇಳಿ. ಆ ಒಂದು ಅರ್ಥದಲ್ಲಿ ತಮ್ಮ ಸಿಟ್ಟನ್ನ ತೋಡ್ಕೊಳ್ಳೋಕೆ, ಅದನ್ನ ತೋರಿಸ್ಲಿಕ್ಕೆ ಒಂದು ಸಹ ಮಾತನ್ನ ಹೇಳಿದ್ರು. ಅದನ್ನ ತಗೊಂಡು ಹೋಗಿ ನೀವು ನಿಜವಾಗಿ ಅದನ್ನ ಹೋಗಿ ದೇಶ ವಿಭಜನೆ ಮಾಡಿ, ಯಾರು ದೇಶ ವಿಭಜನೆ ಮಾಡ್ಬಿಟ್ಟಿರ್ತಾರೆ? ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದ್ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ. ಅವತ್ತೊಂದು ದಿವಸ ಸ್ವಾತಂತ್ರ್ಯದ ಸಲ ಹೋರಾಡಿದ್ದು ಕಾಂಗ್ರೆಸ್ಸಿಗರು, ದೇಶದ ಜನತೆ. ಈ ಬಿಜೆಪಿಯವರು ಯಾರು ಕೂಡ, ಈಶ್ವರಪ್ಪನವರಾಗ್ಲಿ ಇವ್ರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡವರಲ್ಲ ಇವರು. ಇವರು ನಮ್ಮ ದೇಶದ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಈಗ ರಾಷ್ಟ್ರೀಯತೆ ಬಗ್ಗೆ ಮಾತನಾಡ್ತಾರೆ. ಇವರು ಸಂವಿಧಾನವನ್ನ ತಿರ್ಸ್ಲಿಕ್ಕೆ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರು ಅನಂತಕುಮಾರ್ ಹೆಗಡೆ. ಇವರ ಉದ್ದೇಶ ಏನಿದೆ ಇಡೀ ಜಗತ್ತಿಗೆ ಗೊತ್ತಿದೆ ತುಂಬ ಸಹ. ಹೀಗಾಗಿ ಡಿ ಕೆ ಶಿವಕುಮಾರ್ ಸುರೇಶ್ ಅವರ ಸ್ಟೇಟ್ಮೆಂಟ್ ಏನಿದೆ ಅದು ತಮ್ಮ ಒಂದು ನೋವಿನಿಂದ ಅವತ್ತೊಂದು ಸಹ ಮಾತನ್ನು ಹೇಳಿದಾರೆ ಅವತ್ತೊಂದು ದಿವಸ. ಅದನ್ನ ನಾವು ಅದನ್ನ ಕ್ರಿಟಿಕಲ್ ಆಗಿ ತಗೊಂಡು ಪಾರ್ಲಿಮೆಂಟ್ ನಲ್ಲಿ ಪ್ರೈಮ್ ಮಿನಿಸ್ಟರ್ ಮಾತಾಡುವಷ್ಟು ಒಂದು, ಅಂದ್ರೆ ಅವ್ರಿಗೆ ಇಂಥ ಅವಕಾಶಗಳು ಸಿಕ್ಕರೆ ಸಾಕು. ಆದ್ರೆ ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅದನ್ನ ಹೆಂಗೆ ನಾವು ಸರಿಪಡಿಸ್ತೀವಿ ಅಂತ ಹೇಳ್ಬೇಕಾಗಿತ್ತು. ಹೌದಪ್ಪ, ನಿಮ್ಮ ನೋವಾಗಿದೆ, ನಿಮ್ಮ ನೋವು ಸರಿಪಡಿಸ್ಲಿಕ್ಕೆ ನಾವೆಲ್ಲ ಈ ರೀತಿ ಅನುದಾನ ಕೊಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಅದನ್ನ ಬಿಟ್ಕೊಂಡು ಅದನ್ನೇ ಹಿಡ್ಕೊಂಡು ಸುಮ್ಮ ಅವ್ರು ಹೇಳಿದಂತ ಅರ್ಥ ತಮ್ಮ ನೋವನ್ನ ಹೇಳಲಿಕ್ಕೆ ಅಂತ ತಗೊಂಡು ಹೋಗಿ ಉತ್ತರ ನೀವು ಈ ರೀತಿ ಅವ್ರನ್ನ ಟೀಕೆ ಮಾಡುವಂತ ಕೆಲಸ.
ಆಮೇಲೆ ಬಿ ಜೆ ಪಿಯವರಿಗೆ ಯಾವ ನೈತಿಕ ಹಕ್ಕು ಇಲ್ಲ ದೇಶದ ಬಗ್ಗೆ ಮಾತಾಡೋದಕ್ಕೆ. ಕಾರಣ ಆಗ್ಲೇ ಹೇಳಿದ್ದೀನಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಇವರ ಪೂರ್ವಜರು ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಆರ್ ಎಸ್ ಎಸ್ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಈ ಐನೂರ ಅರವತ್ತು ರಾಜ್ಯಗಳನ್ನು ಸಾಮಂತರು ರಾಜರುಗಳು ಇದ್ರಲ್ಲ, ಇವನ್ನೆಲ್ಲ ಕೂಡ ಸೇರಿಸಿದ್ದೇ ಮಹಾತ್ಮ ಗಾಂಧಿ ಅವರು ಮತ್ತು ಅವ್ರ ಜೊತೆ ಇದ್ದಂಥ ಲಕ್ಷಾಂತರ ಜನ. ಆಮೇಲೆ ನೆಹರೂರವರು, ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರು, ಈ ಎಲ್ಲ ದೇಶವನ್ನು ಒಗ್ಗೂಡಿಸಿದ್ದು. ವಿಭಾಗ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಬಿ ಜೆ ಪಿಯವರಿಗೆ ಮಾತಾಡೋಕ್ಕೇನೂ ಗೊತ್ತಿಲ್ಲ, ಸುಳ್ಳು ಹೇಳೋದ್ರಲ್ಲಿ ಮಾತ್ರ ಎಕ್ಸ್ಪರ್ಟ್ಸು. ಈ ಗೋಬಲ್ ಅಂತ ಒಬ್ಬ ಇದ್ದ ಜರ್ಮನಿನಲ್ಲಿ, ಹಿಟ್ಲರ್ ಹತ್ರ ಮಂತ್ರಿ ಆಗಿದ್ದ. ಅವನು ಏನು ಕೆಲಸ ಅಂದರೆ ಒಂದು ಸುಳ್ಳನ್ನ ನೂರು ಸಲ ಹೇಳಿ ಸುಳ್ಳು ಹೇಳಿ ಸುಳ್ಳು ನಿಜ ಮಾಡೋದು. ಆ ಥರ ಬಿ ಜೆ ಪಿಯವರು ಸುಳ್ಳಿನ ವಂಶಸ್ಥರು, ಸುಳ್ಳೇ ಅವರ ಮನೆ ದೇವರು ಬಿ ಜೆ ಪಿಯವ್ರದ್ದು. ಕಾಂಟ್ರಾಕ್ಟರ್ ಸಾವಿಗೆ ಕಾರಣರಾದ್ರಲ್ಲ ಕೆಲವರು, ಅವ್ರನ್ನೇನು ಮಾಡ್ಬೇಕು ಹೇಳಿ. ಆಮೇಲೆ ಬಿ ಜೆ ಪಿಯವರಿಗೆ ಯಾವ ನೈತಿಕ ಹಕ್ಕು ಇಲ್ಲ ದೇಶದ ಬಗ್ಗೆ ಮಾತಾಡೋದಕ್ಕೆ. ಕಾರಣ ಆಗ್ಲೇ ಹೇಳಿದ್ದೀನಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಇವರ ಪೂರ್ವಜರು ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ.
ಮನಸ್ಸನ್ನು ದೋಚುವ ಸೀರೆ ಚಂದವು ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, city centre mall, super market road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.